ಓಹೋ, ಭೈರವ, ಬಾರಪ್ಪ ಬಾ.
ಯುವರಾಣಿಯವರೇ, ಏನೋ ಬರಬೇಕು ಅಂತ ಹೇಳಿ ಕಳ್ಸಿದ್ರಲ್ವಾ? ಯಾಕೆ, ಏನಾಯ್ತು? ಊರವರೆಲ್ಲ ಯಾಕೆ ಇಲ್ಲಿ ಸೇರಿದ್ದಾರೆ?
ನಿನ್ನೊಂದಿಗೆ ಮಾತನಾಡುವುದಿತ್ತು, ಅದಕ್ಕಾಗಿಯೇ ಕರೆಸಿದ್ದೇನೆ ಭೈರವ.
ಹೌದಪ್ಪ ಹೌದು, ಬರೀ ಮಾತಲ್ಲ, ಮದುವೆ ಮಾತುಕತೆ. ನೀನು ಎಲ್ಲಮ್ಮ ಒಬ್ರಿಗೊಬ್ರು ಇಷ್ಟಪಡ್ತಿದ್ದೀರಾ ಅಂತ ಇಡೀ ಊರ್ಗೆ ಗೊತ್ತಾಗಿದೆ. ವಿಷಯ ಗೊತ್ತಾದ್ಮೇಲೂ ಸುಮ್ಮನೆ ಇರಕ್ಕಾಗತ್ತಾ? ಅದಕ್ಕೆ ಎಲ್ಲಾರ್ನೂ ಕರ್ಸಿ ಎಲ್ಲ ಸರಿ ಬಂದ್ರೆ ಕೊಡೋದು ತಗೊಳ್ಳೋದು ಮಾತಾಡಿ ಮುಗ್ಸೋಣ ಅಂತ ಕರ್ಸಿದ್ವಿ.
ಏನು ಮದ್ವೆನಾ? ನನಗೂ ಎಲ್ಲಮ್ಮನ್ಗ?
ಹೌದಪ್ಪ, ನಿಮ್ಮ ಪ್ರೀತಿ ವಿಚಾರ ಗೊತ್ತಿಲ್ಲದೆ ನಾವು ತಪ್ಪು ನಿರ್ಧಾರ ಮಾಡಿದ್ವಿ. ಈಗ ಆ ವಿಷಯ ಗೊತ್ತಾಗಿ ನಮ್ಮ ತಪ್ಪನ್ನು ಸರಿ ಮಾಡ್ಕೊಳ್ಳೋಣ ಅಂತಿದ್ದೀವಿ. ಅದಕ್ಕೆ ನಿನ್ನನ್ನು ಕರೆಸಿರೋದು.
ಅಂದಹಾಗೆ ನಿಮ್ ಮನೆಯವ್ರು ಯಾರು ಬಂದೇ ಇಲ್ಲ. ನಿನಗೆ ಅಪ್ಪ ಅಮ್ಮ ಈ ಸಂಬಂಧಿಕರು ಅಂತಾರಲ್ಲ, ಆ ಥರ ಯಾರಾದ್ರೂ ಇದ್ದಾರಾ? ಈ ಆಸ್ತಿ ಅಂತಸ್ತು ಅಂತ ಏನಾದ್ರೂ ಇದೆಯಾ? ಇದ್ರು ಎಷ್ಟಿದೆ?
ಇದೇನು ಅವಸ್ಥೆ ಮಾಡಿಕೊಂಡು ಬಂದಿರುವೆ ಕಂದ. ಈ ಸ್ಥಿತಿಯಲ್ಲಿ ಈ ಹಿಂದೆ ಎಂದೂ ನಿನ್ನನ್ನು ನೋಡಿದವಳಲ್ಲ. ಭೃಗು ಮಹರ್ಷಿಗಳ ಆಶ್ರಮದಲ್ಲಿ ಕಲಿಕೆಯಲ್ಲಿ ತೊಡಗಿರುತ್ತೀಯ ಎಂದು ನಾನಂದುಕೊಂಡರೆ ಅರೆ ಜೀವವಾಗಿ ಹೀಗೆ ಬಂದು ಮಲಗಿರುವೆಯಲ್ಲ. ಅದಾವ ಕ್ರೂರ ಪ್ರಾಣಿಯ ದಾಳಿಗೆ ನೀನು ತುತ್ತಾದೆಯೋ ಏನು? ಭಗವಂತ, ನಾನೇನು ಮಾಡಲಿ, ಏನು ಮಾಡಲಿ?
ಸಾಕು, ಬಾಯಿ ಮುಚ್ಚು ಸತ್ಯವತಿ.
ಸ್ವಾಮಿ, ನಾನು ಏಕೆ ಬಾಯಿ ಮುಚ್ಚಲಿ? ಇವನೇನು ದಾರಿಯಲ್ಲಿ ಹೋಗುವವನಲ್ಲ, ನಾನು ಹೆತ್ತ ಮಗ. ನನ್ನ ಕಣ್ಣೆದುರೇ ಹೀಗೆ ಪ್ರಜ್ಞಾಹೀನವಾಗಿ ಮಲಗಿದ್ದರೆ ನಾನು ಹೇಗೆ ಸುಮ್ಮನಿರಲಿ?
ಇವನು ಯಾವ ಪ್ರಾಣಿಯ ದಾಳಿಗೂ ತುತ್ತಾಗಿ ಬಂದವನಂತೆ ಕಾಣಿಸುತ್ತಿಲ್ಲ. ಯಾರೊಂದಿಗೋ ಹೋರಾಡಿ ಸೋತು ಸುಣ್ಣಾಗಿ ಬಂದವನಂತೆ ಕಾಣಿಸುತ್ತಾನೆ.
ಕಾರಣ ಏನೇ ಇರಲಿ ಸ್ವಾಮಿ, ಇವನನ್ನು ಈ ಪರಿಸ್ಥಿತಿಯಲ್ಲಿ ನೋಡಲು ನನಗೆ ಸಂಕಟವಾಗುತ್ತಿದೆ.
ನನಗೂ ಸಂಕಟವಾಗುತ್ತಿದೆ ಸತ್ಯವತಿ. ಆದರೆ ಇವನನ್ನು ಈ ಸ್ಥಿತಿಯಲ್ಲಿ ನೋಡಲಾಗದೆ ಅಲ್ಲ. ಭೃಗು ಮಹರ್ಷಿಗಳ ಎದುರು ನನ್ನ ಮರ್ಯಾದೆಯನ್ನು ತೆಗೆದು ಬಂದನಲ್ಲ ಎಂದು. ಇವನು ಅಲ್ಲಿಯೇ ತೆಪ್ಪಗೆ ಇದ್ದಿದ್ದರೆ ಇಷ್ಟೆಲ್ಲ ಆಗುತ್ತಿರಲಿಲ್ಲ. ಯಾರನ್ನು ಕೇಳಿ ಇವನು ಮರಳಿ ಬಂದ?
ಸ್ವಾಮಿ, ಇವನ ಕಲಿಕೆ ಮುಗಿದಿರಬೇಕು, ಅದಕ್ಕೆ ಅವರೇ ಇವನನ್ನು ಕಳಿಸಿರಬಹುದಲ್ಲವೇ?
ಸಾಧ್ಯವೇ ಇಲ್ಲ. ನಿನ್ನ ಮಾತು ನಿಜವೇ ಆಗಿದ್ದಿದ್ದರೆ ಇವನು ಹೀಗೆ ಸೋತು ಬರುತ್ತಿರಲಿಲ್ಲ. ಇವನ ಈ ಸ್ಥಿತಿಯೇ ಹೇಳದೆ ಕೇಳದೆ ಬಂದಿದ್ದಾನೆ ಎನ್ನುವುದಕ್ಕೆ ಸಾಕ್ಷಿ. ಭೃಗು ಮಹರ್ಷಿಗಳು ನನ್ನನ್ನು ಪ್ರಶ್ನಿಸಿದರೆ ನಾನು ಏನೆಂದು ಉತ್ತರಿಸಲಿ? ಇವನನ್ನು ನನ್ನ ಮಗ ಎಂದು ಹೇಳಿಕೊಳ್ಳುವುದಕ್ಕೆ ನಾಚಿಕೆಯಾಗುತ್ತದೆ. ಛೆ!
ನೋಡಿ ಸ್ವಾಮಿ, ಸತ್ಯ ಏನೆಂದು ಅವನಿಗೆ ಮಾತ್ರ ತಿಳಿದಿದೆ. ಅವನಿಗೆ ಪ್ರಜ್ಞೆ ಬಂದ ಮೇಲೆ ಕಾರಣವೇನೆಂದು ತಿಳಿದುಕೊಂಡರಾಯಿತು. ಅಲ್ಲಿ ಅವನಿಗೆ ಏನು ಕಷ್ಟವಾಗಿರಬಹುದು ಅಥವಾ ವಾತಾವರಣ ಒಗ್ಗದೇ ಇರಬಹುದು. ಇಷ್ಟಕ್ಕೆ ನೀವು ಅವನ ಮೇಲೆ ಸಿಟ್ಟು ಮಾಡಿಕೊಳ್ಳುವ ಅಗತ್ಯವಿಲ್ಲ.
ಯಾವ ವಿದ್ಯೆಯನ್ನಾದರೂ ಕಷ್ಟಪಟ್ಟೇ ಗಳಿಸಬೇಕು, ಆಗಲೇ ಅದಕ್ಕೆ ಬೆಲೆ. ಕಲಿಯುವ ಉತ್ಸಾಹ ಛಲ ಇವನಲ್ಲಿ ಇದ್ದಿದ್ದರೆ ಹೀಗೇಕೆ ಆಗುತ್ತಿತ್ತು?
ನೋಡಪ್ಪ, ಹೇಗೂ ಈಗ ನಿನ್ನ ಸಮಸ್ಯೆಗಳೆಲ್ಲ ಬಗೆಹರಿದಿದೆ. ನಾವಿನ್ನು ಹೊರಡ್ತೀವಿ.
ಆ ಶಿವಪ್ಪ ನಿನಗೆ ಒಳ್ಳೇದ್ ಮಾಡ್ಲಿ ಮಗ.
ನೀವೆಲ್ಲ ಯಾರು ಏನು ಅಂತ ನನಗೆ ಗೊತ್ತಿಲ್ಲ, ಆದರೆ ಸರಿಯಾದ ಸಮಯಕ್ಕೆ ಬಂದು ನನ್ನ ಮರ್ಯಾದೆ ಉಳಿಸಿದ್ರಿ. ನೀವೆಲ್ಲ ನನ್ನ ಮದುವೆಗೆ ಖಂಡಿತವಾಗ್ಲೂ ಬರಬೇಕು.
ನೀನೇನು ತಲೆ ಕೆಡಿಸ್ಕೋಬೇಡಪ್ಪ, ಏನಾಗ್ಬೇಕೋ ಅದೆಲ್ಲನೂ ಸಮಯಕ್ಕೆ ಸರಿಯಾಗಿ ಆಗುತ್ತೆ. ಆ
ಎಲ್ಲ ನಿಮ್ಮ ಆಶೀರ್ವಾದ. ನೀವಿರ್ಲಿಲ್ಲ ಅಂದಿದ್ದಿದ್ರೆ ಖಂಡಿತವಾಗ್ಲೂ ನನ್ನ ಪ್ರೀತಿ ನನಗೆ ಸಿಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ನಿಮ್ಮಿಂದ ದೊಡ್ಡ ಸಹಾಯನೇ ಆಗಿದೆ.
ನಾವಿರೋದೇ ಕಷ್ಟ ಅಂದೋರ್ಗೆ ಸಹಾಯ ಮಾಡೋದಿಕ್ಕೆ. ಮನುಷ್ಯ ಮನುಷ್ಯನ್ ಸಹಾಯ ಮಾಡ್ಲಿಲ್ಲ ಅಂದ್ರೆ ಇನ್ ಯಾರಾಗ್ತಾರೆ ಹೇಳು?
ನಿಮ್ಮ ಮಾತು ನಿಜಾನೇ. ನಿಮ್ಮಿಂದ ನನಗಿವತ್ತು ಒಳ್ಳೇದಾಗ್ತಾ ಇದೆ. ನೀವೆಲ್ಲ ಯಾವತ್ತೂ ಚೆನ್ನಾಗಿರ್ಬೇಕು.
ತಾತ, ಅಜ್ಜಿ, ಸಮಯ ಆಗ್ತಿದೆ, ಹೊರಡೋಣ್ವೇ?
ಹಾ ಹಾ.
ಸರಿ, ನಾನು ಹೋಗಿ ಬರ್ತೀನಿ.
ಅಂತೂ ಎಲ್ಲಮ್ಮಳ ಜೀವನ ಸರಿ ಹೋಯಿತು. ಭೈರವನೊಂದಿಗೆ ಅವಳ ವಿವಾಹವಾಗಿ ಬಿಟ್ಟರೆ ಎಷ್ಟೋ ಕಷ್ಟಗಳು ಬಗೆಹರಿಯುತ್ತದೆ. ಒಂದೆಡೆ ಎಲ್ಲಮ್ಮಳಿಗೆ ಅವಳ ಪ್ರೀತಿ ದೊರಕಿತು ಎನ್ನುವ ಸಂತೋಷವಾದರೆ, ಇನ್ನೊಂದೆಡೆ ಜಮದಗ್ನಿಯ ನೆನಪು ನನ್ನನ್ನು ಕಾಡುತ್ತದೆ. ಅವನು ಎಂದು ಬರುತ್ತಾನೋ, ಯಾವಾಗ ಬರುತ್ತಾನೋ ಏನೋ. ಆದರೆ ಅವನು ನನಗಾಗಿ ಆದರೂ ಆದಷ್ಟು ಶೀಘ್ರವಾಗಿ ಬಂದೇ ಬರುತ್ತಾನೆ ಎನ್ನುವ ನಂಬಿಕೆ ನನಗಿದೆ. ಅದೂ ಅಲ್ಲದೆ ಭೃಗು ಮಹರ್ಷಿಗಳು ಹೇಗೆಂದು ನಾನು ಕೇಳಿದ್ದೇನೆ. ಅವರು ಬಹಳ ಕೋಪಿಷ್ಠರಂತೆ. ಅವರ ಜೀವನ ಕ್ರಮವನ್ನು ಅನುಸರಿಸಲು ಸಾಮಾನ್ಯರಿಂದ ಸಾಧ್ಯವೇ ಇಲ್ಲವಂತೆ. ಅವರು ಹೇಳಿದ್ದನ್ನೆಲ್ಲ ಮಾಡಿ ಮುಗಿಸುವವರೆಗೂ ಯಾರನ್ನು ಬಿಡುವುದೇ ಇಲ್ಲವಂತೆ. ಹೀಗಿರುವಾಗ ಜಮದಗ್ನಿ ಅವರೊಂದಿಗೆ ಹೇಗೆ ಹೊಂದಿಕೊಂಡು ಎಲ್ಲವನ್ನು ಪಾಲಿಸುತ್ತಾನೋ ಏನೋ. ಅವನು ಎಲ್ಲವನ್ನು ಮುಗಿಸಿ ಬರುವುದಕ್ಕೆ ಎಷ್ಟು ಸಮಯ ಹಿಡಿಯುತ್ತದೆಯೋ ಏನೋ. ಏನೇ ಆದರೂ ಸರಿಯೇ, ನಾನು ಅವನಿಗಾಗಿ ಕಾಯುತ್ತಲೇ ಇರುತ್ತೇನೆ. ಎಲ್ಲವನ್ನೂ ಕಲಿತು ಅವನು ಬಂದರೆ ನನಗಷ್ಟೇ ಸಾಕು.
ರೇಣುಕೆ, ರೇಣುಕೆ, ರೇಣುಕೆ.
ಸ್ವಾಮಿ, ಇದೇನು ಮಾಡುತ್ತಿದ್ದೀರಿ? ಅವನ ಪರಿಸ್ಥಿತಿ ತಿಳಿದು ಸಹ ಈ ರೀತಿ ಏಕೆ ನಡೆದುಕೊಳ್ಳುತ್ತಿದ್ದೀರಿ?
ಏನು, ಇವನ ಈ ಪರಿಯಾದ ನಡೆಯೆಲ್ಲವನ್ನು ನೋಡಿಕೊಂಡು ಸುಮ್ಮನೆ ಇರಬೇಕೇನು?
ಸ್ವಾಮಿ, ಸ್ವಾಮಿ, ದಯಮಾಡಿ ಸಮಾಧಾನದಿಂದಿರಿ. ಮೊದಲೇ ಅವನು ಸೊರಗಿ ಆಯಾಸಗೊಂಡಿದ್ದಾನೆ, ಅವನನ್ನು ವಿಶ್ರಮಿಸಲು ಬಿಡಿ.
ಸತ್ಯವತಿ, ನೀನು ನನ್ನ ಮಗ, ನನ್ನ ಕಂದ ಎಂದು ಅಟ್ಟದ ಮೇಲೆ ಕೂರಿಸಿರುವುದಕ್ಕೆ ಇಂದು ಈ ರೀತಿ ಮಾಡಿಕೊಂಡು ಬಂದಿದ್ದಾನೆ ಸತ್ಯವತಿ. ಏನು, ವಿಶ್ರಮಿಸುವುದಕ್ಕೆ ಬಿಡಬೇಕೆ? ಏಕೆ ಬಿಡಬೇಕು? ಅಂತ ಕೆಲಸ ಏನು ಮಾಡಿಕೊಂಡು ಬಂದಿದ್ದಾನೆ ಇವನು? ನಾನೇನೋ ಇವನ ಮೇಲೆ ವಿಶ್ವಾಸವಿರಿಸಿದ್ದೆ, ಏನೋ ಸಾಧಿಸಿಕೊಂಡು ಬರುತ್ತಾನೆ ಎಂದುಕೊಂಡರೆ ಇವನು ಮಾಡಿದ್ದೇನು? ನನ್ನ ಮರ್ಯಾದೆಯನ್ನು ಕಳೆದು ಬಂದಿದ್ದಾನೆ. ಈ ಚಂದಕ್ಕೆ ಮಹಾನ್ ತಪಸ್ವಿಗಳಾದ ಭೃಗು ಮಹರ್ಷಿಗಳ ಬಳಿ ಇವನನ್ನು ಕಳುಹಿಸಬೇಕಿತ್ತೆ? ಅವರು ನನ್ನ ಬಗ್ಗೆ ಈಗ ಏನು ಅಂದುಕೊಂಡಿರುವುದಿಲ್ಲ. ಹೆತ್ತ ಮಗನಿಗೆ ಸರಿಯಾದ ಬುದ್ಧಿ ಹೇಳದ ರುಚಿಕ ಬೇರೆ ಮಕ್ಕಳಿಗೆ ಏನು ಬೋಧಿಸಬಲ್ಲ ಎಂದು ಆಕ್ರೋಶಿತರಾಗಿರುವುದಿಲ್ಲವೇ?
ಸ್ವಾಮಿ, ದಯಮಾಡಿ ನನ್ನ ಮಾತನ್ನು ಕೇಳಿ ಸ್ವಾಮಿ.
ಮತ್ಯಾವ ಮಾತನ್ನು ಕೇಳಲು ನಾನು ಸಿದ್ಧನಿಲ್ಲ. ಈಗ ಆಗಿರುವುದನ್ನೇ ಅರಗಿಸಿಕೊಳ್ಳಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಛೇ, ಇವನು ಯಾರಿಂದಲೋ ಪೆಟ್ಟು ತಿಂದು ಬಂದಂತಿದೆ. ಇವನನ್ನು ನನ್ನ ಮಗ ಎಂದು ಹೇಳಿಕೊಳ್ಳುವುದಕ್ಕೆ ನನಗೆ ನಾಚಿಕೆಯಾಗುತ್ತಿದೆ. ಸ್ವಲ್ಪವೂ ಮಾನ ಮರ್ಯಾದೆ ಎನ್ನುವುದೇನಾದರೂ ಇದೆಯೇ ಇವನಿಗೆ? ಇವನ ಮುಖ ನೋಡುವುದಕ್ಕೂ ನನಗೆ ಅಸಹ್ಯವಾಗುತ್ತಿದೆ. ನಾನೆಷ್ಟು ಇವನ ಮೇಲೆ ನಂಬಿಕೆ ಇರಿಸಿದ್ದೆ ಎಂದು ನಿನಗೂ ತಿಳಿದಿದೆಯಲ್ಲವೇ? ಆದರೆ ಇವನು ಮಾಡಿದ್ದೇನು? ಹೇಡಿಯಂತೆ ಎಲ್ಲವನ್ನು ಅರ್ಧಕ್ಕೆ ಬಿಟ್ಟು ಓಡಿ ಬಂದಿದ್ದಾನೆ. ಇದನ್ನೇ ಇದನ್ನೇ ಇಷ್ಟು ದಿನ ಇವನು ಸಾಧಿಸಿದ್ದು.
Udho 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 Renuka Yellamma Shri Renuka Yellamma.
ಅಮ್ಮ, ಅಮ್ಮ ಬನ್ನಿ ಅಮ್ಮ.
ರೇಣುಕೆ,
ಅಮ್ಮ,
ರೇಣುಕೆ, ಏನು ಮಾಡುತ್ತಿರುವೆ? ರೇಣುಕೆ ಬಿಡು, ನನಗೆ ತಲೆ ಸುತ್ತುತ್ತಿದೆ ಕಂದ, ಏನಾಯ್ತು ನಿನಗೆ?
ಅಮ್ಮ,
ರೇಣುಕೆ, ಏನಾಗಿದೆ ನಿನಗೆ? ಏಕಿಷ್ಟು ಸಂತೋಷದಲ್ಲಿರುವೆ? ಅಲ್ಲ ಕಂದ, ನಿನ್ನ ಸ್ನೇಹಿತೆ ವಿವಾಹವಾಗಿ ಗಂಡನ ಮನೆಗೆ ಹೋಗುತ್ತಿದ್ದಾಳೆ. ಮೊದಲಿನಂತೆ ಅವಳಿಗೆ ಸಿಗಲು ಸಾಧ್ಯವಿಲ್ಲ ಎಂದು ನೀನು ದುಃಖದಲ್ಲಿ ಇರುವೆ ಎಂದು ಭಾವಿಸಿದರೆ ಕುಣಿದಾಡುತ್ತಿದ್ದೀಯಾ?
ಅಮ್ಮ, ಎಲ್ಲಮ್ಮ ಏನು ದೂರದ ಊರಿನ ಹುಡುಗನನ್ನು ವಿವಾಹವಾಗುತ್ತಿಲ್ಲ. ಅವನು ಇಲ್ಲಿ ಅವನೇ. ನಾನು ಯಾವಾಗ ಬೇಕಾದರೂ ಎಲ್ಲಮ್ಮಳನ್ನು ಭೇಟಿಯಾಗಬಹುದು. ಅದು ಅಲ್ಲದೆ ತಾನು ಪ್ರೀತಿಸಿದ ಹುಡುಗನನ್ನೇ ವಿವಾಹವಾಗುತ್ತಿದ್ದಾಳೆ. ಅದೇ ನನಗೆ ಸಮಾಧಾನ ಅಮ್ಮ.
ಓಹೋ, ಅದಕ್ಕೆ ಈ ಪರಿಯ ಸಂತೋಷವೇ?
ಹ್ಮ್ ಹ್ಮ್ ಖಂಡಿತ ಅಲ್ಲ.
ಮತ್ತೆ
ನನ್ನ ಈ ಆನಂದಕ್ಕೆ ಕಾರಣ ಜಮದಗ್ನಿ.
ಏನು, ಜಮದಗ್ನಿಯೇ?
ಹೌದು ಅಮ್ಮ, ಇಂದು ಜಮದಗ್ನಿಯ ನೆನಪೇಕೋ ಅತಿಯಾಗಿ ಕಾಡುತ್ತದೆ. ಅವನು ದೂರದಲ್ಲೇ ಇದ್ದಾನೆ ಎಂದು ಅನಿಸುತ್ತಲೇ ಇಲ್ಲ. ಇಲ್ಲೇ ಎಲ್ಲೋ ಹತ್ತಿರದಲ್ಲಿಯೇ ಇದ್ದಾನೆ ಎನಿಸುತ್ತಿದೆ.
ಅದೆಲ್ಲ ನಿನ್ನ ಭ್ರಮೆ. ಸುಮ್ಮನೆ ಇಲ್ಲದ್ದನ್ನು ಮಾತನಾಡಬೇಡ.
ಇರಬಹುದು ಅಮ್ಮ, ಆದರೆ ಈ ಭ್ರಮೆಯು ಎಷ್ಟು ಸೊಗಸಾಗಿ ಇದೆ ಗೊತ್ತೇ?
ರೇಣುಕೆ, ಇದೇನಿದೆ ನಿನ್ನ ತುಂಟಾಟ? ಇನ್ನೂ ನೀನು ಅವನ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡಿರುವೆಯೇ?
ಅಮ್ಮ, ಅಳಿಸಿ ಹೋಗುವುದಕ್ಕೆ ಇದು ನಾನೇ ಬರೆದುಕೊಂಡಿದ್ದಲ್ಲ ಅಮ್ಮ. ಆ ದೇವರೇ ನನ್ನ ಮನಸ್ಸಿನಲ್ಲಿ ಹುಟ್ಟಿಸಿದ ಭಾವ. ನಾನು ಇರುವವರೆಗೂ ನನ್ನ ಪ್ರೀತಿ ಬದಲಾಗದು. ಜಮದಗ್ನಿಯೇ ನನ್ನ ಬದುಕಿನ ಸರ್ವಸ್ವ. ಅಮ್ಮ, ನೀವೇ ಹೇಗಾದರೂ ಮಾಡಿ ಅಪ್ಪನನ್ನು ಒಪ್ಪಿಸಬೇಕು.
ನಾನೇ?
ಹೌದು, ನೀವೇ ಈ ವಿಷಯವನ್ನು ಹೇಳಬೇಕು. ಆದರೆ ಈಗಲೇ ಬೇಡ, ಮೊದಲು ಎಲ್ಲಮ್ಮಳ ವಿವಾಹದ ಕೆಲಸ ಮುಗಿಯಲಿ, ನಂತರ ಇದರ ಬಗ್ಗೆ ಮಾತನಾಡಬಹುದು.
ರೇಣುಕೆ, ನಿನಗೇಕೆ ಈ ವಿಷಯದ ಗಂಭೀರತೆ ಅರ್ಥವಾಗುತ್ತಿಲ್ಲ? ನೀನಂದುಕೊಂಡಷ್ಟು ಸುಲಭವಾಗಿ ಅರಸರು ಇದನ್ನು ಒಪ್ಪುವುದಿಲ್ಲ. ಇದೇಕೋ ಆಗಿ ಹೋಗುವುದಲ್ಲ ಎಂದು ನನಗೆ ಅನ್ನಿಸುತ್ತಿದೆ.
ಅಮ್ಮ, ದಯವಿಟ್ಟು ಹೀಗೆಲ್ಲ ಮಾತನಾಡಬೇಡಿ. ಜಮದಗ್ನಿ ಎಲ್ಲರಂತಲ್ಲ, ಅವನು ಬಹಳ ಶಕ್ತಿಶಾಲಿ. ಅವನಿಂದ ಈ ಮೊದಲು ನಮ್ಮ ರಾಜ್ಯಕ್ಕೆ ಬಹಳ ಒಳ್ಳೆಯದಾಗಿದೆ, ಮುಂದೆಯೂ ಆಗುತ್ತದೆ. ಅವನು ಯಾವುದರಲ್ಲಿಯೂ ಕಡಿಮೆ ಇಲ್ಲ. ಅವನನ್ನು ಪಡೆಯುವುದಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೇನೆ ಗೊತ್ತೇ?
ಇದು ಅಪ್ಪನಿಗೆ ಅರ್ಥವಾಗುತ್ತದೆ. ನೀವು ಹೇಳಿದರೆ ಅಪ್ಪ ಖಂಡಿತವಾಗಿಯೂ ಕೇಳುತ್ತಾರೆ. ನೀವೇ ಈ ವಿಷಯವನ್ನು ಅಪ್ಪನ ಬಳಿ ಹೇಳಬೇಕು. ನಿಮ್ಮಿಂದ ಇದು ಸಾಧ್ಯವಿದೆ ಅಮ್ಮ.
ರೇಣುಕೆ, ನಿನ್ನ ವಿಚಾರದಲ್ಲಿ ಯಾರು ಏನೇ ಹೇಳಿದರೂ ಅವರು ಕೇಳುವುದಿಲ್ಲ ಎನ್ನುವುದು ನಿನಗೂ ಗೊತ್ತಿದೆ ಅಲ್ಲವೇ? ಅಂತಹದ್ರಲ್ಲಿ ನಿನ್ನ ಪ್ರೀತಿಯ ವಿಷಯವನ್ನು ನಾನೊಂದು ವೇಳೆ ಅವರ
ನೋಡಿ ಅಮ್ಮ, ನನ್ನ ಈ ನಿರ್ಧಾರ ಬದಲಾಗುವುದಿಲ್ಲ.
ಮಹಾಪ್ರಭುಗಳಿಗೆ ಪ್ರಣಾಮಗಳು.
ಓ ನೀಲಕಂಠ, ಬನ್ನಿ.
ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಪ್ರಭು, ಅದಕ್ಕೆ ಬಂದೆ.
ಅಗತ್ಯವಾಗಿ ಏನು ಹೇಳಿ?
ಮಹಾಪ್ರಭು, ನಾಳೆ ನಮ್ಮ ಎಲ್ಲವನ ಮದುವೆ ನಿಶ್ಚಯ ಆಗಿದೆ. ದಯಮಾಡಿ ತಾವುಗಳು ಪರಿವಾರ ಸಮೇತರಾಗಿ ಬರಬೇಕು.
ಏನು, ಎಲ್ಲಮ್ಮಳ ವಿವಾಹವೇ? ನೀಲಕಂಠ, ವಿಷಯ ಕೇಳಿ ಬಹಳ ಸಂತೋಷವಾಯಿತು.
ಕ್ಷಮಿಸಿ ಪ್ರಭು, ಗಡಿಬಿಡಿಯಲ್ಲಿ ನಿಶ್ಚಯ ಆಗೋಯ್ತು, ಅದಕ್ಕಾಗಿ ಮೊದಲೇ ನಿಮಗೆ ತಿಳಿಸೋಕ್ಕಾಗಲಿಲ್ಲ.
ಇರಲಿ, ಶುಭ ಕಾರ್ಯ ತರಾತುರಿಯಲ್ಲಿ ನಡೆದರೆ ಒಂದು ಲೆಕ್ಕಕ್ಕೆ ಒಳ್ಳೆಯದೇ.
ಸಮಾರಂಭಕ್ಕೆ ತಾವುಗಳು ಬರಲೇಬೇಕು, ಬಂದು ಎಲ್ಲವನಿಗೆ ಆಶೀರ್ವಾದ ಮಾಡಬೇಕು. ಇದು ನನ್ನ ಆಸೆ ಪ್ರಭು.
ಆಗಲಿ, ಎಲ್ಲಮ್ಮ ನಮಗೂ ಬೇಕಾದವಳೆ, ಖಂಡಿತವಾಗಿಯೂ ಬರೋಣವಂತೆ. ಹಾ ನೀಲಕಂಠ, ಹಾಗೆ ಇನ್ನೊಂದು ವಿಷಯ, ಏನಾದರೂ ಸಹಾಯ ಬೇಕಿದ್ದರೆ ಸಂಕೋಚವಿಲ್ಲದೆ ಕೇಳಿ.
ಏನು ಬೇಡ ಪ್ರಭು, ತಾವು ಬಂದರೆ ನನಗಷ್ಟೇ ಸಾಕು.
ಆಗಲಿ, ನಿನ್ನ ಮಗಳಿಗೆ ಒಳ್ಳೆಯದಾಗಲಿ, ನಾವು ಬರುತ್ತೇವೆ.
ಅಮ್ಮ ಬಂದಿರೆ, ನಾನು ನಿಮ್ಮ ನಿರೀಕ್ಷೆಯಲ್ಲಿಯೇ ಇದ್ದೆ.
ಏಕೆ ಕಂದ, ಏನಾಯಿತು?
ಏನಾಗಲಿಲ್ಲ ಅಮ್ಮ, ನಾನು ಎಲ್ಲಮ್ಮಳ ಮನೆಗೆಂದೇ ಹೋಗುತ್ತಿದ್ದೆ. ಇಂದು ನಾನು ಅವಳ ಮನೆಗೆ ಹೋದರೆ ಬರುವುದು ವಿವಾಹ ಮುಗಿದ ನಂತರವೇ.
ಅಂದರೆ ಕಂದ, ನೀನು ಇಂದು ಅಲ್ಲಿಯೇ ಇರುವೆ?
ಹೌದು ಅಮ್ಮ, ಇಂದು ಇಡೀ ದಿನ ನಾನು ಅಲ್ಲಿಯೇ ಇರುತ್ತೇನೆ.
ಆದರೆ ಕಂದ, ಅಲ್ಲಿ ಮಲಗಲು.
ಅಮ್ಮ, ನಾನು ಮುಂದೆ ಋಷಿಕುಮಾರನ ಕೈ ಹಿಡಿಯುವವಳು. ನನಗೆ ಈ ಸುಪ್ಪತ್ತಿಗೆ ಮೆತ್ತನೆಯ ಹಾಸಿಗೆ ಅಗತ್ಯವಿಲ್ಲ.
ನನಗೆ ಈ ಭೂಮಿಯೇ ಹಾಸಿಗೆ, ಆಕಾಶವೇ ಮೆತ್ತನೆಯ ಹೊದಿಕೆ. ಇದರಲ್ಲಿಯೇ ನನಗೆ ಸಂತೋಷ ಸಿಗುತ್ತದೆ.
ರೇಣುಕೆ, ಇದು ಅತಿ ಆಯಿತು.
ನಾನೇನಾದರೂ ಇಲ್ಲದನ್ನು ಹೇಳುತ್ತಿದ್ದೇನೆಯೇ? ಇರುವ ಸತ್ಯವನ್ನೇ ಹೇಳುತ್ತಿದ್ದೇನೆ ಅಲ್ಲವೇ? ನಾನು ವಿವಾಹವಾದರೆ ಅದು ಜಮದಗ್ನಿಯನ್ನು ಮಾತ್ರ, ಇಲ್ಲವಾದರೆ ನಾನು ಹೀಗೇ ಎದ್ದು ಬಿಡುತ್ತೇನೆ.
Udho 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 Renuka Yellamma Shri Renuka Yellamma.